ಕಳೆದ 72 ವರ್ಷಗಳಿಂದ ರೋಟರಿ ಮಡಿಕೇರಿ ಸಮಾಜಕ್ಕೆ ಹಲವು ಕೊಡುಗೆ ಮತ್ತು ಸೇವೆಗಳನ್ನು ನೀಡ್ತಾ ಬಂದಿದ್ದು, ಈ ಬಾರಿಯೂ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೀಡಿದೆ ಎಂದು ರೋಟರಿ 3181 ಜಿಲ್ಲಾ ಗವರ್ನರ್ ವಿಕ್ರಮ್ ದತ್ತ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೋಲಿಯೋ ನಿರ್ಮೂಲನೆಯ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ರೋಟರಿ ಕ್ಲಬ್ ಉತ್ತಮ ಸೇವೆಗಳನ್ನು ಸಲ್ಲಿಸುವ ಮೂಲಕ ಸಮಾಜದಲ್ಲಿ ತನ್ನದೇ ಛಾಪನ್ನ ಮೂಡಿಸುತ್ತಾ ಬಂದಿದೆ ಎಂದರು.
ನೀವು ಕೇಳಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಬಹಳಷ್ಟು ಜನರು ಮಾನಸಿಕ ರೋಗದಿಂದ ತುತ್ತಾಗಿದ್ದಾರೆ. ಇಂಥವರಿಗೆ ಅವರಿಗೆ ಬೇಕಾಗುವಂಥ ಕೌನ್ಸಿಲಿಂಗ್ ಕಾಲೇಜ್ ಲೆವೆಲ್ನಲ್ಲಿ, ಸ್ಕೂಲ್ ಲೆವೆಲ್ನಲ್ಲಿ ಮಕ್ಕಳಿಗೆ ಅಥವಾ ಹಿರಿಯ ನಾಗರಿಕರಿಗೆ ನಾವು ಆಗಾಗ ಈ ಮೆಂಟಲ್ ಹೆಲ್ತಿನ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮನ್ನು ಕೊಡ್ತಾ ಬಂದಿದೆ. ಒಟ್ಟಾರೆ ಈ ಜಿಲ್ಲೆಯಲ್ಲಿ ಈ ವರ್ಷ 9 ಜಿಲ್ಲಾ ಯೋಜನೆಗಳನ್ನು ಇಟ್ಟಿದ್ದೇವೆ. ಈ 9 ಜಿಲ್ಲಾ ಯೋಜನೆಗಳಲ್ಲಿ 5-6 ಜಿಲ್ಲಾ ಯೋಜನೆಗಳು ಹಿಂದೆ ಯಾರು ಗವರ್ನರ್ ಇದ್ದಾರೆ ಅದನ್ನೇ ನಾವು ಮುಂದುವರಿಸ್ತಾ ಇದ್ದೇವೆ. ಅದು ಅಂಗನವಾಡಿ ಪ್ರಾಜೆಕ್ಟ್ ಇರ್ಬೋದು, ಅಥವಾ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್ ಇರ್ಬೋದು, ಅಥವಾ ರೋಡ್ ಸೇಫ್ಟಿ ಇರ್ಬೋದು. ಇದೆಲ್ಲ ಹಿಂದೆ ಮಾಡಿದಂಥ ಕೆಲಸಗಳನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಸೊ ಒಟ್ಟಾರೆಯಾಗಿ ಭಾಳಷ್ಟು ಸೇವಾ ಕಾರ್ಯಕ್ರಮಗಳು ಜಿಲ್ಲೆಯಾದ್ಯಂತ ನಡೀತಾ ಇದೆ. ಅದೇ ರೀತಿ ಕೊಡಗಿನಲ್ಲಿ 14 ಕ್ಲಬ್ಗಳು ಮಡಿಕೇರಿ ಸಮೇತ ಬಹಳ ಸೇವಾ ಯೋಜನೆಗಳನ್ನು ಮಾಡ್ತಾ ಬಂದಿದ್ದರು. ಇನ್ನು ಜನವರಿ 24, 25, 26ಕ್ಕೆ ಜಿಲ್ಲಾ ಅಧಿವೇಶನ ಮಂಗಳೂರಿನಲ್ಲಿ ನಡೆಯಲಿಕ್ಕಿದೆ, ಅಡ್ಯಾರ್ ಗಾರ್ಡನಲ್ಲಿ. ಇದಕ್ಕೆ ಸುಮಾರು 1,500ರಿಂದ 2,000 ರೊಟೇರಿಯನ್ಗಳು ಬರ್ತಾ ಇದ್ದಾರೆ. ಬಹಳಷ್ಟು ಪ್ರಮುಖ ಗಣ್ಯ ವ್ಯಕ್ತಿಗಳು ರೊಟೇರಿಯನ್ನನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಈ ಜಿಲ್ಲೆಯ, ಅದೇ ಕೊಡಗಿನ ಎಲ್ಲ ರೊಟೇರಿಯನ್ರು ಬಹಳಷ್ಟು ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಕೋರ್ತಾ ಮತ್ತೊಮ್ಮೆ ನಿಮ್ಗೆ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಜಿಲ್ಲೆಯ ಪರವಾಗಿ ಅಭಿನಂದನೆಯನ್ನು ಕೋರಿ.
ರೋಟರಿ ಮಡಿಕೇರಿ ಅಧ್ಯಕ್ಷ ಸುದಯ್ ನಾಣಯ್ಯ ಮಾತನಾಡಿ, ಈಗಾಗಲೇ ಸರ್ವಿಕಲ್ ಕ್ಯಾನ್ಸರ್ ಬಗ್ಗೆ ಮೈಸೂರಿನ ಹೆಸರಾಂತ ವೈದ್ಯರಾದ ಡಾಕ್ಟರ್ ಸೋನಿಯಾ ಮಂದಪ್ಪ ಅವರಿಂದ ವಿದ್ಯಾರ್ಥಿನಿಯರಿಗಾಗಿ ಮಾಹಿತಿ ಕಾರ್ಯಾಗಾರವನ್ನು ನಡೆಸಲಾಗಿದೆ ಎಂದರು.
ಸೋನಿಯಾ ಮಂದಪ್ಪ ಅವರು ಗೈನಕಾಲಜಿಸ್ಟ್ ಕರೆದಾಗ ಅವರೊಂದು ನಮ್ಮ ಜೊತೆ ಒಂದು ವಿಶೇಷವಾದಂಥ ಒಂದು ಇದನ್ನು ಒಂದು ಮಾಹಿತಿಯನ್ನು ಹಂಚ್ಕೊಂಡ್ರು. ಅವರು ನಮ್ಮ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನ ಭೇಟಿಯಾಗಿ ಅದು ವೈದ್ಯರೆಲ್ಲ ಸೇರಿ ಚರ್ಚೆ ಮಾಡಿದಾಗ ಅವರೇ ನೀವು ಇದನ್ನು ಮುಂದುವರಿಸಿ, ನಾವು ಇದಕ್ಕೆ ನಿಮ್ಮ ಬಾಯಿ ಬೆಂಬಲ ಇರ್ತದೆ ಅಂದರೆ ಇದರ ಮುಖಾಂತರ ಅಲ್ಲ. ಈ ಸಾಲಿನಲ್ಲಿ ನಮ್ಮ ರೋಟರಿ ಸಂಸ್ಥೆ ಏನೆಲ್ಲ ಪ್ರಗತಿ ಮಾಡಿದೆ, ಏನೆಲ್ಲ ಈ ಜಿಲ್ಲೆಯಲ್ಲಿ ನಮ್ಮ ರೋಟರಿ ಡಿಸ್ಟ್ರಿಕ್ಟ್ 3181 ಇದರಲ್ಲಿ ಏನೆಲ್ಲ ಪ್ರಗತಿ ಮಾಡಿದೆ, ನಮ್ಮ ಕ್ಲಬ್ ಏನು ಮಾಡಿದೆ ಅನ್ನೋದನ್ನು ನಿಮ್ಮ ಮುಖಾಂತರ ಜನಗಳಿಗೆ ತಿಳಿಸುವ ಪ್ರಯತ್ನವನ್ನು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮಾಡ್ತಿದ್ದೀವಿ. ಸೊ ಮೊದಲನೇದಾಗಿ ನಿಮ್ಮನ್ನು ಉದ್ದೇಶಿಸಿ.
ಗೋಷ್ಠಿಯಲ್ಲಿ ಸಹಾಯಕ ಗವರ್ನರ್ ಡಿಎಂ ಕಿರಣ್, ಕಾರ್ಯದರ್ಶಿ ಪ್ರಿನ್ಸ್ ಪೊನ್ನಣ್ಣ, ಜಿಲ್ಲಾ ತರಬೇತಿ ಕಾರ್ಯದರ್ಶಿ ಡಾಕ್ಟರ್ ಶಿವಪ್ರಸಾದ್ ಹಾಗೂ ಜಿಲ್ಲಾ ಆಡಳಿತ ಕಾರ್ಯದರ್ಶಿ ರಿತೇಶ್ ಬಾಳಿಗ ಪಾಲ್ಗೊಂಡಿದ್ದರು.